Vagatugalu. ಹುಟ್ಟುವಾಗ ಅಳುವುದಿಲ್ಲ, ಸಾಯುವಾಗ ಅಳುತ್ತದೆ. ಉತ್ತರ ಮೇಣದ ಬತ್ತಿ. ತಾಯಿ ಇಲ್ಲದೆ ಮಗ ಹುಟ್ಟುತ್ತಾನೆ. ಉತ್ತರ ಕಾಗದದ ದೋಣಿ. ಬಾಯಿ ಇಲ್ಲದೆ ಮಾತಾಡಿ ಕಿವಿ ಇಲ್ಲದೆ ಕೇಳಿಸುತ್ತದೆ. ಉತ್ತರ ಪ್ರತಿಧ್ವನಿ. ಹಸಿವಿಲ್ಲದೆ ತಿನ್ನುತ್ತದೆ, ದಾಹವಿಲ್ಲದೆ ಕುಡಿಯುತ್ತದೆ. ಉತ್ತರ ಬೆಂಕಿ. ಎಷ್ಟು ತುಂಬಿದರೂ ಖಾಲಿಯೇ. ಉತ್ತರ ಜಾಲ ಅಥವಾ ಬಲೆ. ತಲೆ ಕೆಳಗೆ ಕಾಲು ಮೇಲೆ, ನಡೆಯುವುದಿಲ್ಲ, ಹೋಗುತ್ತದೆ. ಉತ್ತರ ಮಳೆ ಹನಿ. ಹುಟ್ಟಿದಾಗ ಒಂದೇ, ಬೆಳೆದಂತೆ ಎರಡು. ಉತ್ತರ ದಾರಿ. ಕಣ್ಣು ಇದೆ ನೋಡಲ್ಲ, ಬಾಯಿ ಇದೆ ತಿನ್ನಲ್ಲ. ಉತ್ತರ ಸೂಜಿ. ಕಾಲಿಲ್ಲದೆ ಓಡುತ್ತದೆ, ಕೈ ಇಲ್ಲದೆ ಹಿಡಿಯುತ್ತದೆ. ಉತ್ತರ ಸಮಯ. ಹಗಲು ಸಾಯುತ್ತದೆ, ರಾತ್ರಿ ಬದುಕುತ್ತದೆ. ಉತ್ತರ ದೀಪದ ಬೆಳಕು. ಬಿದ್ದರೂ ಸಾಯದು, ಎದ್ದರೂ ಜೀವವಿಲ್ಲ. ಉತ್ತರ ಚೆಂಡು. ಮಾತಾಡಿದಷ್ಟು ಕಡಿಮೆಯಾಗುತ್ತದೆ. ಉತ್ತರ ರಹಸ್ಯ. ಒಂದೇ ದೇಹ ಸಾವಿರ ಮುಖಗಳು. ಉತ್ತರ ಕನ್ನಡಿಯ ಪ್ರತಿಬಿಂಬ. ತಿಂದರೆ ಕಡಿಮೆಯಾಗುತ್ತದೆ, ಬಿಡಿಸಿದರೆ ಹೆಚ್ಚಾಗುತ್ತದೆ. ಉತ್ತರ ಹೊರೆ ಅಥವಾ ಭಾರ. ಕಾಲಿಲ್ಲದೆ ಹತ್ತುತ್ತದೆ, ಕೈಯಿಲ್ಲದೆ ಇಳಿಯುತ್ತದೆ. ಉತ್ತರ ತಾಪಮಾನ. ಬಾಗಿಲಿಲ್ಲದೆ ಮನೆ, ಕಿಟಕಿ ಇಲ್ಲದ ಕೊಠಡಿ. ಉತ್ತರ ಮೊಟ್ಟೆ. ಎಷ್ಟು ತೆಗೆದರೂ ಉಳಿಯುತ್ತದೆ. ಉತ್ತರ ಜ್ಞಾನ. ಒಂದೇ ಬಣ್ಣ ಅನೇಕ ರೂಪಗಳು. ಉತ್ತರ ನೀರು. ಬಾಯಿ ಇಲ್ಲದೆ ಹಾಡುತ್ತದೆ, ಕೈ ಇಲ್ಲದೆ ಬಾರಿಸುತ್ತದೆ. ಉತ್ತರ ಗಾಳಿ. ಮೇಲೆ ಹೋದರೆ ಕರಗುತ್ತದೆ, ಕೆಳಗೆ ಬಂದರೆ ಗಟ್ಟಿಯಾಗುತ್ತದೆ. ಉತ್ತರ ಹಿಮ. ಹುಟ್ಟಿದಾಗ ಕಪ್ಪು, ಸಾಯುವಾಗ ಬಿಳಿ. ಉತ್ತರ ಚಾಕು ಬೊಕ್ಕಸ. ತಾಯಿಗಿಂತ ಮಗ ದೊಡ್ಡದು. ಉತ್ತರ ದ್ವೀಪದ ಜ್ವಾಲೆ. ಒಳಗೆ ಹೋದರೆ ಒದ್ದೆ, ಹೊರಗೆ ಬಂದರೆ ಒಣ. ಉತ್ತರ ಬಟ್ಟೆ. ಎಷ್ಟು ಕತ್ತರಿಸಿದರೂ ಬೆಳೆಯುತ್ತದೆ. ಉತ್ತರ ಕೂದಲು. ಜೀವ ಇಲ್ಲದಿದ್ದರೂ ಸಾಯುತ್ತದೆ. ಉತ್ತರ ಬ್ಯಾಟರಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ನೀಡಿ. ಈ ರೀತಿಯ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.